ಸಾಲಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡ ಮೃತ ನೇಕಾರ ಕುಟುಂಬಕ್ಕೆ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಸಾಂತ್ವನ ಹೇಳಿದ್ದಾರೆ. ರಬಕವಿ ಬನಹಟ್ಟಿ ತಾಲೂಕಿನ ಅಶೋಕ್ ಕಾಲೋನಿ ನಿವಾಸಿ ಸಂಗಮೇಶ್ ಮುರಗೋಡ ಎಂಬಾತ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಕುಟುಂಬಸ್ಥರನ್ನ ಭೇಟಿ ಮಾಡಿದ ಉಮಾಶ್ರೀ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಜೊತೆ ಮಾತನಾಡಿ ಮೃತ ಕುಟುಂಬಕ್ಕೆ ಪರಿಹಾರ ಕೊಡಿಸುವ ಪ್ರಯತ್ನ ಮಾಡ್ತೇನೆ ಅಂತ ಭರವಸೆ ನೀಡಿದ್ರು.
ತಾವ ಎಲ್ಲಿರ್ತೀರಿ? ಬಾಡಿಗೆ ಮನ್ಯಾಗ ಇದ್ದೀರಿ?
ಬಾಡಿಗೆ ಮಣಿ, ಬಾಡಿಗೆ ಮಕ. ತಂಗಿ ಹೆಣ್ಮಕ್ಳು ಬರ್ರಿ ಬರ್ರಿ. ಇಲ್ಲಿ ಬಾಳ ತಮ್ಮ.
ಇಲ್ಲಿ ಬಾಯ್ಲಿ, ಅನುಮಾನ ಇಲ್ಲಿ ಬಾಯ್ಲಿ.
ಒಂದು ತಿಂಗಳಾನ್ಗಟ್ಲೆ ಟೈಮ್ ಹೋಗ್ತದೆ. ಅದು ಹಿಂಗೆ ಒಂದು ಬೀಮ್ ಅಥವಾ ಎರಡು ಬೀಮ್ ಖಾಲಿ ಆಗಿರಂಗಿಲ್ಲ, ಮತ್ತೆ ಮನುಷ್ಯ ಚೇಂಜ್ ಮಾಡ್ತಾರೆ. ಅವಾಗ ಮತ್ತೊಂದು ಹಾ ಡಿಮ್ಯಾಂಡ್ ಮೇಲೆ ಆ ಡಿಮ್ಯಾಂಡ್ ಮತ್ತೆ ಎರಡೆರಡು ತಿಂಗಳೊಳಗೆ ಒಂದೊಂದು, ಮೂರ್ ಮೂರು ತಿಂಗಳಿಗೆ ಒಂದೊಂದು ಬೀಮ್ ಚೇಂಜ್ ಮಾಡ್ರಿ ಅಂದ್ರೆ, ನಕ್ಷೆ ಚೇಂಜ್ ಮಾಡ್ರಿ ಅಂದ್ರೆ ಕೂಲಿಕಾರ ಭಾಳ ಆಗ್ತಾರೆ.
ಮೇಡಮ್, ಮತ್ತ ಶಾಂತಿ ಹೇಳು ನೀನ್ ಅನುಭವ.
ಹ್ಞೂ.
ಮತ್ರಿ ಮೇಡಮ್ರ ಕಾರ್ಡ ಅವು ಯಾರು ಮಾಡಕ್ ಇದ್ದವ್ರ ಇದ್ದಿದ್ರಾಗ ಗುದ್ದಾಡ.
ಮತ್ ಇದ್ದ ಮಕ್ಕಳನ್ನ ಎಲ್ಲ ನೇಕಾರಿಕೆ ಬಿಡಿಸಿ ಬಿಡಾಯ್ತಾರೆ ಮೇಡಮ್. ಮತ್ತ ಅವ್ರು ಸಾಲಿ ಕಲ್ಸೋದು ಬೇರೆ ಉದ್ಯೋಗ.
ಮತ್ತು ಇರೋದನ್ನ ಹತ್ತು ವರ್ಷದಿಂದ ಅಲ್ಲಿ ಮನೆ ಮಾರಿದ್ರು. ಪಕ್ಕದಲ್ಲಿ ಒಂದು ಜಾಗ ಇತ್ತು, ಅದನ್ನ ಮಾರಿ ಕೇಸಿಂದ ಅಮ್ನೂರ್ಗೆ ಹೋಗಿದ್ರು ಅವ್ರ ತವ್ರ ಮನೆಗೆ. ಈಗ ಅಲ್ಲೂ ಸೆಟ್ ಆಗಲ್ಲ.